ಇವತ್ತು ಒಂದು ಒಂದು.
ಇವತ್ತು ಗುರುಪೌರ್ಣಮಿ ದಿನ. ನಾವು ಎರಡು ಸಾವಿರದ ಒಂಬತ್ತನೇ ಎರಡು ಸಾವಿರದ ಒಂಬತ್ತರಿಂದ ಸ್ವಾಮೀಜಿಗಳು ಅರ್ಜಿಂಬೆಟ್ಟಳ್ಳಿಗೆ ಬಂದು ವಾಸವಾಗಿ ಈ ಮಟ್ಟಕ್ಕೆ ಇವತ್ತು ತುಂಬ ದೊಡ್ಡದಾಗಿ ಬೆಳೆದು ಸಾವಿರಾರು ಜನಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇರೋಂಥ ಶ್ರೀನಿವಾಸ ಸ್ವಾಮೀಜಿಗಳ ಆಶೀರ್ವಾದದಿಂದ ನಾವು ಸಹ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬಂದಿದ್ದೀವಿ. ಈ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಇದೇ ಗ್ರಾಮದಲ್ಲಿ ನಾನು ಗೆದ್ದು, ಗ್ರಾಮ ಪಂಚಾಯಿತಿಯಿಂದ ಗೆದ್ದು ಅಧ್ಯಕ್ಷನಾಗಿ ಒಂದು ಆಶೀರ್ವಾದ, ಸ್ವಾಮೀಜಿಯವರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದು ಈ ಕಾರ್ಯಕ್ರಮ ಏನೇ ಇದ್ದರೂ ಸಹ ನಾವು ಈ ಬಂದು ಈ ಪಾನ್ ಈ ಕಾರ್ಯಕ್ರಮಕ್ಕೆ ನಮ್ಮ ಸೇವೆಯನ್ನು ಸಲ್ಲಿಸುತ್ತಾ, ಈ ಸ್ವಾಮೀಜಿಯವರು ಇವತ್ತು ಗುರು ಪೌರ್ಣಮಿ ದಿನ ತುಂಬ ವಿಶೇಷವಾಗಿ ಹೋದ ಸರಿ ಆಗಿತ್ತು. ಇಲ್ಲಿ ಈ ಪ್ರತಿ ವರ್ಷವೂ ಈ ಮೊನ್ನೆ ವಿದೇಶದ ವರ್ಲ್ಡ್ ಕಾರ್ಯಕ್ರಮ ಇಲ್ಲಿ ಕಾರ್ಯಕ್ರಮ ನಡೀತು. ವಿದೇಶದಿಂದನೂ ಕಾರ್ಯಕ್ರಮ ಒಂದು ತಿಂಗಳಿಂದ ಇಲ್ಲಿ ನಡೆದ ಕಾರಣ ಈ ಬಾರಿ ಸುಮಾರಾಗಿ ಗುರುಪೌರ್ಣಮಿ ಆಯಿತು. ಈ ಗುರುಪೌರ್ಣಮಿ ತುಂಬ ವಿಶೇಷವಾಗಿ ನಡೀತದೆ. ಕಲ್ಯಾಣೋತ್ಸವ ನಡೀತದೆ. ಅಜ್ಜಿಮಟ್ಟಳ್ಳಿಯಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇದೆ. ಎಲ್ಲ ಕಾರ್ಯಕ್ರಮವೂ ಸಾಯಿಬಾಬಾದಾಗ್ಬೋದು, ಶಿರ್ಡಿ ಸಾಯಿಬಾಬಾದಾಗ್ಬೋದು, ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲ ಸ್ವಾಮೀಜಿಯ ಆಶೀರ್ವಾದದಿಂದ ಹಾಗೂ ಊರಿನ ಎಲ್ಲ ಜನತೆಗೂ ಇವರ ಆಶೀರ್ವಾದ ಹೆಚ್ಚಿಗೆ ಕೊಡುಗೆ ಇದೆ. ಇಡೀ ನಮ್ಮ ಗ್ರಾಮ ಪಂಚಾಯತಿಗೆ ಕುಡಿಯ ನೀರು ಅಂತ ಒಂದು ಸೇವೆಯನ್ನು ಸಲ್ಲಿಸಿದಂಥ ಸ್ವಾಮೀಜಿಗಳ ಆಶೀರ್ವಾದದಿಂದ ಕುಡಿಯ ನೀರು ಘಟಕ ಎಲ್ಲ ಗ್ರಾಮದಲ್ಲೂ ಸಹ ಸ್ವಾಮೀಜಿಯವರು ಮಾಡಿಕೊಟ್ಟಿದ್ದಾರೆ. ಸಾಕಷ್ಟು ಕೆಲಸ ಆಗಿದೆ ಸ್ವಾಮೀಜಿಯವರ ಆಶೀರ್ವಾದದಿಂದ. ಇವತ್ತು ಅರ್ಜಿಮಟ್ಟಿ ಎಲ್ಲೆಲ್ಲೈತೆ ಅಂತ ಗೊತ್ತಿರಲಿಲ್ಲ, ವರ್ಲ್ಡಲ್ಲೇ ಪ್ರಚಾರ ಆಗಿದೆ. ಈ ಅರ್ಜಿಮಟ್ಟಲ್ಲಿ ಈ ಸ್ಥಾನಕ್ಕೆ ಬರ್ತದೆ ಅಂತ ಒಂದು ಚಿಕ್ಕದಾಗಿದ್ದಂಥದ್ದು ಬೃಹತ್ಕಾರವಾಗಿ ಆಗಿದೆ. ಇನ್ನೂ ಸ್ವಾಮೀಜಿಯ ಆಶೀರ್ವಾದದಿಂದ ಇಂಟರ್ನ್ಯಾಷನಲ್ ಲೆವೆಲ್ಗೆ ಇದು ಆಗುತ್ತೆ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಾಮೀಜಿಗಳ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಅವ್ರು ಹೇಳ್ದಾಗೆ ಸ್ನೇಹ ಪ್ರೀತಿಯಿಂದ ಗಳಿಸ್ಕೊಂಡು ಹೋಗ್ಬೇಕೇ ಹೊರತು ದ್ವೇಷದಿಂದ ಯಾವುದೂ ಮಾಡಬಾರ್ದು. ಆ ಪಾಲನೆಗಳು ನಾವು ಸಹ ಭಾಗ ಅವರ ಆಶೀರ್ವಾದದಿಂದ ಕೇಳಿ ಪಡೆದು ಈ ಮಟ್ಟಕ್ಕೆ ಇವತ್ತು ಬಂದಿದ್ದೀವಿ. ಅದೇ ರೀತಿಯೇ ನಾವು ಮುಂದೆ ಹೋಗ್ತೀವಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.